ನಮ್ಮ LKG ಮಕ್ಕಳಿಗೆ ಡಬಲ್ ಧಮಾಕ ಚಾಕ್ಲೇಟ್ಸ್ ಚಾಕ್ಲೇಟ್ಸ್. ಹಾದಿ ಚಾಕ್ಲೇಟ್ ತಂದಿದ್ದಾನೆ, ಅಯನ್ ಚಾಕ್ಲೇಟ್ ತಂದಿದ್ದಾನೆ. ನೋಡಿ, ಇಷ್ಟೊತ್ತಾದರೆ ಎಷ್ಟು ಗಲಾಟೆ ಇರ್ತಾ ಇತ್ತು, ಎಷ್ಟು ಖಾಲಿ ಖಾಲಿಯಾಗಿ ಹೊಡಿತಾ ಇದೆ ಬೆಂಚ್ಗಳು. Hi all, welcome back to Nishmitha Furtado YouTube channel. Yes, ಇವತ್ತು ಮಾರ್ಚ್ 21. ಸೊ ಬೆಳಿಗ್ಗೆ ಟೈಮ್ 8:24 ಆಯಿತು. ಸೊ ಹೊರಡಬೇಕಿತ್ತು, ಇನ್ನು ಹೊರಡಿಲ್ಲ, ಡ್ಯೂಟಿ ಟೈಮ್ ಆಗಿದೆ. ಯಾಕೆ ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ನನ್ನ ಕ್ಲಾಸು ಅಂದರೆ ನನ್ನ ಮಕ್ಕಳಿಗೆ, ಸ್ಕೂಲಲ್ಲಿ ಮಕ್ಕಳಿಗೆ ಇವತ್ತು ಲಾಸ್ಟ್ ಎಕ್ಸಾಮು. ಸೊ ನಾಳೆಯಿಂದ ಅವ್ರು ಬರಲ್ಲ. ಇವತ್ತು ಲಾಸ್ಟ್ ಡೇ, ತುಂಬಾ ಬೇಜಾರಾಗ್ತಾ ಇದೆ. 1 ಇಯರ್ ಹೇಗೆ ಕಳೀತು ಅಂತ ಹೇಳ್ಕೊಂಡು ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು ಮಕ್ಕಳ ಜೊತೆ. ಬಟ್ ಚಿಕ್ಕ ಮಕ್ಕಳಂತೂ ಇನ್ನೂ ತುಂಬ ಖುಷಿ ಆಗುತ್ತೆ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ 1 ಇಯರ್ ಮಾತ್ರ. ಸೊ ಫೈನಲಿ ಲಾಸ್ಟ್ ದಿನ ಬಂದ್ಬಿಟ್ಟಿದ್ದೀವಿ. ಸೊ ಇವತ್ತಿನ ದಿನ ಹೇಗಿರುತ್ತೆ, ಹಾಗೆ ಅವ್ರದ್ದು ಇವತ್ತು ಲಾಸ್ಟ್ ಡ್ರಾಯಿಂಗ್ ಎಕ್ಸಾಮು. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಯೂಶ್ವಲಿ ನನ್ನ ಸ್ಕೂಲಲ್ಲೆಲ್ಲ ವ್ಲಾಗ್ ಮಾಡೋಕ್ಕೆ ಹೋಗಲ್ಲ. ಸೊ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಇವತ್ತಿನ ದಿನ ಹೇಗಿರುತ್ತೆ, ಹೇಗೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ಕೂಡ ಹಂಚ್ಕೊಳ್ತೀನಿ. Let's go. So ಹೊರಡಬೇಕು, ಟೈಮ್ ಆಯಿತು. ಸೊ ಹೊರಡೋಣ ಬನ್ನಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಇಲ್ಲಿಂದ ಹಾಫ್ ಆನ್ ಅವರ್ ಬೇಕು ನನಗೆ ಹೋಗಲಿಕ್ಕೆ. ಸೊ ಹಾಗಾಗಿ ಪೆಟ್ರೋಲ್ ಬೇರೆ ಖಾಲಿ ಆಗಿದೆ ಗಾಡಿಯಲ್ಲಿ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಚಲೋ. ಸ್ಕೂಲಿಗೆ ಬಂದೆ. ಈಗ ನೋಡ್ತಾ ಇರ್ಬೋದು, ನಾನು ನೋಡಿದ ತಕ್ಷಣ ಹೇಗೆ ವಿಶ್ ಮಾಡ್ತಾರೆ. ಇದು ಯೂಶ್ವಲಿ ಮಾಡೋದೇ ಹಾಗೆ, ಅವರು ನೋಡಿಲ್ಲ ಅವರು. Good morning. ಯಾಕೆ ಶಶಾಂಕ್ ಚಾಕ್ಲೇಟು? ಮಮ್ಮಿ ತಗ್ಸ್ಕೊಟ್ರು, ಬಟ್ ಅವನಿಗೆ ಗೊತ್ತಿಲ್ಲ ಪಾಪ ಯಾಕೆ ಅಂತ. ಬಟ್ ಅವ್ರ ಅಮ್ಮನಿಗೆ ಗೊತ್ತಿದೆ, ಇವತ್ತು ಲಾಸ್ಟ್ ಡೇ ಅಂತ ಕೊಟ್ಟಿದ್ದಾರೆ. ಸರಿ ಹೋಗ್ಲಿ ಕೊಡು. Thank you, thank you. ಅವರು ಇಷ್ಟು ದಿನ ಹಿಂಗೆ ಗುಡ್ ಮಾರ್ನಿಂಗ್ ಅಂತ ನನಗೆ ಹೇಳ್ತಾ ಇದ್ರು ಆಯ್ತಾ. ಇವತ್ತು ನಾನು ಬರುವಾಗ ಅವ್ರು ಯಾರೂ ನೋಡಿಲ್ಲ. ಸೊ ಹಾಗಾಗಿ ಇವತ್ತಿದೇ ಇಲ್ಲ. ನಾನು ಅದನ್ನೇ ಹೇಳ್ಕೊಂಡು ಬಂದೆ, ನೋಡಿ ಬಂದ ತಕ್ಷಣ ಹೆಂಗ್ ವಿಶ್ ಮಾಡ್ತಾರೆ ಅಂತ. ಬಟ್ ಅವರು ಗುಡ್ ಮಾರ್ನಿಂಗ್ ಅಂತ ಎಲ್ಲೋ ನೋಡ್ಕೊಂಡು ಕೂತಿದ್ರು. ನಮ್ಮ LKG ಮಕ್ಕಳಿಗೆ ಡಬಲ್ ಧಮಾಕ ಚಾಕ್ಲೇಟ್ಸ್ ಚಾಕ್ಲೇಟ್ಸ್. ಹಾದಿ ಚಾಕ್ಲೇಟ್ ತಂದಿದ್ದಾನೆ, ಅಯನ್ ಚಾಕ್ಲೇಟ್ ತಂದಿದ್ದಾನೆ. ನಾನು ಕೂಡ ಇವತ್ತು ಲಾಸ್ಟ್ ಡೇ ಅಂತ ಚಾಕ್ಲೇಟ್ ತಂದಿದ್ದೀನಿ. ಡಬಲ್ ಧಮಾಕ. ಲಾಸ್ಟ್ ಎಕ್ಸಾಮ್ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. Varun, what you are doing?
Finish Ayan. Hoysala, good. Ashwin, finish. ಸ್ವಲ್ಪ ಡಾರ್ಕಾಗಿ ಹಾಕು. Who is this? Ravi? No, yours only. Okay, okay. Finish it, finish it, finish it. Ephraim, you did not get a paper. Yeah. Yes, finish it fast. Yes. ನೋಡಿ, ಈ ಥರ ಎಲ್ಲಾದರೂ ನೋಡಿದ್ದೀರಾ? ಟಾಯ್ಸ್ ಎಲ್ಲ ತಗೊಂಡು ಬಂದ್ಕೊಂಡು ಕಲರಿಂಗ್ ಮಾಡ್ತಾನೆ ನೋಡಿ.
ಮಾಡು ಪುಟ್ಟ.
ಎಕ್ಸಾಮ್ ಪ್ಯಾಡ್ ಬೇರೆ.
ಮಾಡು. Do the colour.
Yellow tiger. Smile.
Say thank you ma'am. Say thank you ma'am ಅಂದರೆ ಅವನು say thank you. Kaushalya, Veda, Vedant, happy birthday. When is your birthday actually? 27th ಇರೋದು. ಪಾಪ ನೀನು, ಎಲ್ಲ ರಜೆ ಟೈಮಲ್ಲಿ ನಿನ್ನ ಬರ್ಡೇ ಅಲ್ವಾ? ಶೇ. ಭುವಿಕಾ, ಛಾಯಾ, ಅವಳು ಅವಳು ಕ್ಲಾಸ್ ಟೀಚರ್ ಹತ್ರ ಮಾತ್ರ ಮಾತಾಡ್ತಾಳೆ, ನಮ್ಮ ಹತ್ರ ಮಾತಾಡಲ್ಲ. ಎಷ್ಟು ಚೆನ್ನಾಗಿ ಕೂತ್ಕೊಂಡು ಕಲ್ಲ ಮಾಡ್ತಾ ಇದ್ದಾರೆ ಪಾಪ. ಯಾಕೆ ಒಬ್ಬೊಬ್ಬರಿಗೆ ಪಿಕಾಕ್ ಬಂದಿದೆ? ಓ, ಎರಡು ಕಲರಿಂಗ್ ಕೊಟ್ಟಿದ್ದಾರೆ ಇವರಿಗೆ. ಛಾಯಾ, ಛಾಯು ಬೇಬಿ, ಛಾಯಾ ಕಲರಿಂಗ್ ಮಾಡ್ತೀಯಾ? ವಾವ್ ವಾವ್. ಇಲ್ಲಿ ಇಲ್ಲಿ ಕೂತ್ಕೋ ಛಾಯಾ, ಇಲ್ಲಿ ಕೂತ್ಕೋ. ಕಲರಿಂಗ್ ಮಾಡು. ನಿಂಗೂ ಕೊಟ್ಟಿದ್ದಾರೆ ನೋಡು ಮ್ಯಾಮ್, ಕೂತ್ಕೋ. ಹಾಂ, ಕಲರಿಂಗ್ ಮಾಡು, ಕಲರ್ ಕೊಡ್ತಾರೆ ಈಗ. ಛಾಯಾ, ನಿನ್ ಬಟ್ಟೆ ಚೆನ್ನಾಗಿದೆ ಛಾಯಾ. ಎಲ್ಲಿ ನಿಮ್ ಕಲರು?
Wow ma'am, ಸಖತ್ತಾಗಿ ಹಾಕಿದ್ದಾರೆ.
She will do the coloring. She will do very well.
ಭುವನಿಕನಾ? ಭುವನಿಕಾ, very nice.
Did you do this peacock?
No, not yet.
Okay. No.
So ಇವರಿಬ್ಬರದು iron and ಹಾದಿದು summer ಹಾಲಿಡೇಸಲ್ಲಿ birthday ಇರೋದ್ರಿಂದ ಅವ್ರ ಪೇರೆಂಟ್ಸು ಇವತ್ತೇ ಚಾಕ್ಲೇಟ್ನ ಕೊಟ್ಟು ಕಳಿಸಿದ್ದಾರೆ. ಸೊ ಹಾಗಾಗಿ ವಿಶ್ ಮಾಡೋಣ ಅವರಿಗೆ. Yes, start. ಎಲ್ಲರಿಗೂ ಸಿಗುತ್ತೆ. Last day. Thank you so much. ಅಕ್ಕ, ಚಾಕ್ಲೇಟ್ ಕೊಡಿ, ನಾನು ತಂದಿರೋದು. ಅಲ್ಲಿಂದನೇ ಕಟ್ಕೊಂಡು ಬನ್ನಿ ಒಂದೊಂದು. ಈಗ ತಿನ್ಲಿಕ್ಕಿಲ್ಲ, ಆಲ್ರೆಡಿ ಎನಫ್ ಅಷ್ಟು ತಿಂದಿದ್ದೀರಾ. Keep inside your bag. ಮನೆಗೆ ಹೋದ್ಮೇಲೆ ತಿನ್ನಿ. ಆಮೇಲೆ ನೈಟು ಹೊಟ್ಟೆ ನೋವು ಅಂತ ಕೂರಾಕಿದ್ದೀರಾ. ಇವತ್ತು ತುಂಬ ಚಾಕ್ಲೇಟ್ ತಿಂದು ಇನ್ನೂ ಕೇಕ್ ತಿನ್ನಕ್ಕಿದೆ, ಚಿಪ್ಸ್ ತಿನ್ನಕ್ಕಿದೆ. ಎಷ್ಟು ಇನ್ನೋಸೆನ್ಸ್ ಅಲ್ವಾ ಮಕ್ಕಳು. ರವಿ, ಸೀಟ್ ರಿಸರ್ವ್ ಮಾಡ್ಕೋಬೇಕಾ? ಅಲ್ಲಿ ಜಾಗ ಇಲ್ಲ, ಕುತ್ಕೋ. ಅಲ್ಲಿ ಕುತ್ಕೊಳ್ಳೋಣ, ಇಲ್ಲಿ ಕುತ್ಕೊಳ್ಳೋಣ. Kubra, why you did not get a place still? Kubra, sit down. Hadi.
ಏನ್ ಪೋಸ್ಗಳು ಕೊಡ್ತಾರೆ ನೋಡಿ. Hello Ajit, no Dhruvan. Ajit, you are sitting alone. ಏನ್ ತಿಂದ್ರಿ? ಏನ್ ತಿಂದ್ರಿ? ಏನ್ ತಿಂದ್ರಿ? Last day cake.
ಚೆನ್ನಾಗಿದಲ್ಲ?
Snacks time. Finish. Where is your spoon? Where is your spoon? Huh? Where is Arya? Adya? Where is Adya? Adya? Twins. Adya, Arya. Pooja Purna ಇದ್ದಾರೆ. Pooja, where is Pooja? ಹಾ, ಪೂಜಾ, ಪೂರ್ಣ. ಹಾ, twins Pooja, Poornashree, Poojashree. Thank you. Say welcome. Thank you. Bye. Bye, Vijaya. Bye bye. Happy holidays.
ಅಯ್ಯೋ Ayan fighting even and Ayan. Hoysala. Bye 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 Bablu, bye Bablu, bye Bablu, Kubra bye.
ಅವ್ರ ಹತ್ರ ಇಲ್ಲ ಮ್ಯಾಮ್, ಮಿಸ್ ಮಾಡಿದ್ದಾರೆ ಮತ್ತೆ.
ನೋಡಿ, ಇಷ್ಟೊತ್ತಾದ್ರೆ ಎಷ್ಟು ಗಲಾಟೆ ಇರ್ತಾ ಇತ್ತು, ಎಷ್ಟು ಖಾಲಿ ಖಾಲಿಯಾಗಿ ಹೊಡಿತಾ ಇದೆ ಬೆಂಚ್ಗಳು. ಸಖತ್ ಬೇಜಾರಾಗ್ತಾ ಇದೆ. ಚರಿತಾ ನೋಡಿ ಮ್ಯಾಮ್ ಬುಕ್ ಬಿಟ್ಟು ಹೋಗಿದ್ದಾಳೆ ಕೊನೆಗೂ. ಮ್ಯಾಮ್ ನೋಡಿ ಎಷ್ಟು ಖಾಲಿಯಾಗಿದೆ,
ಫುಲ್ ಖಾಲಿ.
ಬೇಜಾರು. ಹಾದಿ ನೋಡಿ ಗಿಫ್ಟ್ ಕೊಟ್ಟು ಹೋಗಿದ್ದಾನೆ. ಹಾದಿ ಹಾದಿ ಏನೋ ವೇಟ್ ಇದೆ, ಫ್ರೇಮ್ ಏನಾದರೂ ಇರುತ್ತೆ. ತುಂಬ ಬೇಜಾರಾಗ್ತಾ ಇದೆ. 1 year 9-12 months ಹೇಗೆ ಹೋಯ್ತೋ ಗೊತ್ತಿಲ್ಲ. So let's go. ಆಗಲೂ ಹೋಗುವಾಗ ಲೈಟ್ಸ್ ಆಫ್ ಮಾಡಿ ಹೋಗೋದು ಮುಗೀತು. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೇಲಿ ಲೈಟ್ ಆಫ್ ಮಾಡಿದಂಗೆ ನಂದು ಕ್ಲಾಸಿಗೆ ಲೈಟ್ ಆಫ್ ಆಗುತ್ತೆ. ಎಸ್, ಫೈನಲಿ ಇವತ್ತು ನಮ್ಮ ಸ್ಟೂಡೆಂಟ್ಸಿಗೆ ನಮ್ಮ ಸ್ಕೂಲಲ್ಲಿ ಲಾಸ್ಟ್ ಡೇ ಇತ್ತು. ನಾಳೆಯಿಂದ ಬರಲ್ಲ. ಎನಿವೆ ನಾಳೆ ಸಾಟರ್ಡೆ, ಬಟ್ ಮಂಡೆಯಿಂದ ಇನ್ನು ಬರಲ್ಲ, ಮುಗೀತು. ಇನ್ನು ಅವರಿಗೆ 28ಗೆ ರಿಸಲ್ಟ್ ಇದೆ. ಸೊ ಆವಾಗ ಬಂದು ನೆಕ್ಸ್ಟ್ ಅವ್ರಿಗೆ ಇನ್ನು ಜೂನ್ 2ಯಿಂದ ರೀಓಪನ್. ಸೊ ಇವತ್ತು ಸ್ಕೂಲಲ್ಲಿ ಇಷ್ಟೆಲ್ಲ ಗಿಫ್ಟ್ ಬಂತು. ಕೆಲವುದು ಬರ್ಡೇ ಇದ್ದಿತ್ತು ಮಕ್ಕಳದ್ದು, ಸೊ ಅದು ಮತ್ತು ಲಾಸ್ಟ್ ಡೇ ಅಂತ ಚಾಕ್ಲೇಟ್ ಎಲ್ಲ ತಂದು ಕೊಟ್ಟಿದ್ರು. ಇವನ್ ಒಂದು ಹುಡುಗ ಗಿಫ್ಟ್ ಕೂಡ ಕೊಟ್ಟಿದ್ದಾನೆ, ಹಾದಿ ಅಂತ ಹೇಳ್ಕೊಂಡು. ಸೊ ರ್ಯಾಪರ್ ಓಪನ್ ಮಾಡೋಣ, ಏನು ಕೊಟ್ಟಿದ್ದಾರೆ ನೋಡೋಣ. ಇಲ್ಲಿ ನೀನು ಇಲ್ಲಿ ಬಂದು ಕುತ್ಕೊಂಡು ನೋಡು, ಅಲ್ಲಿಂದ ಅಷ್ಟಿದಾಗಿ ನೋಡಬೇಡ. ಇದು ಓಪನ್ ಮಾಡೋಕ್ಕೆ ಆಗ್ತಲ್ಲ, ಎಲ್ಲಿ ಬಿಸಾಕ್ತೆ. Thank you so much. ನಮ್ಮ ತಂದೆ ಶಾರ್ಪ್ ಐತೆ ಅದು.
ಏನು ಇರಬಹುದು ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಹಾದಿದು ಬರ್ಡೇ, ನಾನು ಹಾದಿಗೆ ಗಿಫ್ಟ್ ಕೊಡಬೇಕು, ಹಾದಿ ನನಗೆ ಗಿಫ್ಟ್ ತಗೊಂಡು ನಾನು ಹಾದಿಗೆ ಗಿಫ್ಟ್ ಕೊಡಬೇಕು. ಬಟ್ ನನಗೆ ಗೊತ್ತಿರಲಿಲ್ಲ ಹಾದಿ ಬರ್ಡೇ ಅಂತ. ಏನೋ ಕೊಟ್ಟಿದ್ದಾರೆ ನೋಡೋಣ. ಅಪ್ಪ 2-3 ರ್ಯಾಪ್ ಮಾಡಿದ್ದಾರೆ. ನಂಗನ್ಸುತ್ತೆ ಏನೋ ಫ್ರೇಮ್ ಇರುತ್ತೆ ಮೇ ಬಿ. ನಂದು ಹಾದಿದು ಫೋಟೋ ಇಲ್ಲ, ಸುಮ್ಮನೆ ಅಂದೆ. ನಂದು ಹಾದಿ ಫೋಟೋ ಸುಮ್ಮನೆ ಅಂದೆ. ಫ್ರೇಮೇ ಫ್ರೇಮೇ. ತೋರ್ಸಿ ಈ ಕಡೆ.
ನಂಗೆ ತುಂಗೆ ಎಲ್ರು ಬಂತು.
ನೀವು ಹಾದಿದೊಂದು ಫೋಟೋ ಇದ್ದಿದ್ರೆ ನಿಜವಾಗ್ಲೂ ಚೆನ್ನಾಗಿರ್ತಿತ್ತು ಅನ್ಕೊಂತೀನಿ. ತುಂಬ thank you ಹಾದಿ ಪೇರೆಂಟ್ಸ್ಗೆ. ಆ್ಯಕ್ಚುಲಿ ನಾನು ಅನ್ಕೊಂಡಿರ್ಲಿಲ್ಲ. ಆ್ಯಕ್ಚುಲಿ ನನಗೆ ತುಂಬ ತುಂಬ ತುಂಬಾನೇ ಇಷ್ಟ ಆಯಿತು. ನೋಡ್ತಾ ಇರಬಹುದು, ನಂಗೆ ತುಂಬಾನೇ ಇಷ್ಟ ಆಯಿತು ಈ ಗಿಫ್ಟ್ ಮಾತ್ರ. Thank you so much Hadi. ತುಂಬಾನೇ ಇಷ್ಟ ಆಯ್ತು ಆ್ಯಕ್ಚುಲಿ ಗಿಫ್ಟು.
ಹಾಗೆ ನಾನು ನನ್ನ ಕ್ಲಾಸಲ್ಲಿರುವ 37 ಸ್ಟೂಡೆಂಟ್ ಪೇರೆಂಟ್ಸಿಗೂ ಕೂಡ thank you ಅಂತ ಹೇಳ್ತೀನಿ. ಸೊ ಗಿಫ್ಟ್ ನನಗೆ ಇಂಪಾರ್ಟೆಂಟ್ ಅಲ್ಲ, ಬಟ್ ಈ 1 ಇಯರ್ ನೀವು ನನ್ನ ಜೊತೆಗಿತ್ತು ತುಂಬ ಸಪೋರ್ಟಿವ್ ಆಗಿದ್ರಿ. ನಾನು ಏನು ಹೇಳಿದ್ರು ಅದನ್ನು ನೀವು ಮಕ್ಕಳಿಗೋಸ್ಕರ ನನ್ನ ಜೊತೆ ಸುಧಾರಿಸ್ಕೊಂಡು ತುಂಬ ಕಾಮಾಗಿ ನನಗೆ ಇಯರ್ ಹೋಯಿತು ನಿಮ್ಮ ಸಪೋರ್ಟ್ ಇರೋದ್ರಿಂದ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸಿಗೂ ಕೂಡ ನಾನು thank you ಅಂತ ಹೇಳ್ತೀನಿ. ಎಲ್ಲರನ್ನ ಕೂಡ ನಾನು ಮಿಸ್ ಮಾಡ್ಕೊತೀನಿ. ನೆಕ್ಸ್ಟ್ ಇಯರ್ ಅಂದರೆ ಜೂನಿಂದ ಅಲ್ಲೇ ಇರ್ತೀರಾ, ಖಂಡಿತ ಸಿಕ್ಕಿದ್ರೆ ಮಾತಾಡ್ತೀನಿ. ಬಟ್ ಆದ್ರೂ ನನ್ನ ಕ್ಲಾಸಿಗೆ ಬರ್ತಾಯಿದ್ರಿ, ನನ್ನ ಜೊತೆನೇ ಮಾತಾಡಿಕೊಂಡೇ ಹೋಗ್ತಾಯಿದ್ರಿ. ಬಟ್ ಅಷ್ಟು ಇದು ಮಾಡೋಕ್ಕಾಗಲ್ಲ, ಈಗ ಹೊಸ ಸ್ಟೂಡೆಂಟ್ ಬರ್ತಾರೆ ಅಲ್ವಾ. ಸೊ ಹಾಗಾಗಿ ನಾನು ಎಲ್ಲ ಪೇರೆಂಟ್ಸಿಗೂ ಕೂಡ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪೇರೆಂಟ್ಸ್ ಸಪೋರ್ಟ್ ತುಂಬಾ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟ್ ಟೀಚರ್ ಯಾರಿರ್ತಾರೆ ಅವರಿಗೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಸ್ಕೂಲ್ ಬಗ್ಗೆ ಹೇಳೋದಾದರೆ, ಇದು ಆನೇಕಲ್ ಕೋರ್ಟ್ ಹತ್ರ ಬರುತ್ತೆ ಸ್ಕೂಲು. ಸೆಂಟ್ ಜೋಸೆಫ್ ಕಾಲೇಜ್ ಇದೆ ಅಲ್ವಾ, Jnana Jyothi Attibele road, Saint Joseph college ಹತ್ರ. ಸೆಂಟ್ ಜೋಸೆಫ್ ಕಾಲೇಜಲ್ಲಿನೇ ಸ್ಕೂಲ್ ಓಪನ್ ಆಗಿದೆ. 2 ಇಯರ್ಸ್ ಆಗ್ತಾ ಬಂತು. CBSE syllabus. So ಯಾರಿಗಾದರೆ ಆನೇಕಲ್ ಸರೌಂಡಿಂಗಲ್ಲಿ ಯಾರಿಗಾದರೂ ಇಷ್ಟ ಇದ್ದರೆ ಅಡ್ಮಿಷನ್ ಆಗೋಕ್ಕೆ ಒಂದ್ಸತಿ ಬಂದು ಎನ್ಕ್ವೈರಿ ಮಾಡಿ. ತುಂಬಾ ಚೆನ್ನಾಗಿದೆ ಸ್ಕೂಲು, ಎಜುಕೇಷನ್ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ತಾ ಇದ್ದಾರೆ. ಫೀಸ್ ಕೂಡ ತುಂಬಾ ರೀಸನೇಬಲ್ ಆಗಿದೆ. ಸೊ ಪುವರ್ ಪೀಪಲ್ ಇರ್ತಾರೆ ಅಲ್ವಾ, CBSE syllabus ಯಾಕೆ ಅಷ್ಟು ಕಮ್ಮಿ ಇಟ್ಟಿದ್ದಾರೆ ಅಂತ ನೀವು ಅನ್ಕೋಬಹುದು. ಬಟ್ ಯಾಕೆ ಅಂತಂದರೆ ಆ ಸರೌಂಡಿಂಗಲ್ಲೆಲ್ಲ ತುಂಬ ಜನ ಬಡವರಿದ್ದಾರೆ, ಮೀನ್ಸ್ ಪುವರ್ ಪೀಪಲ್ ಇದ್ದಾರೆ, ಯಾರಿಗೆ ಹೋಗೋಕ್ಕಾಗಲ್ಲ ಅಂಥವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳ್ಕೊಂಡು ಮಾಡಿದ್ದಾರೆ. ಯಾಕಂದರೆ ಎಲ್ಲರೂ ಮಂತ್ಲಿ ಪೇಮೆಂಟ್ಗೋಸ್ಕರನೇ ಇರ್ತಾರಲ್ವ, ಸೊ ಎಲ್ಲರೂ ಕೆಲ್ಸಕ್ಕೆ ಹೋಗಿ ಮಾಡ್ತಾ ಇರೋದ್ರಿಂದ ಅದೊಂದು ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ನೀವು ಅಡ್ಮಿಷನ್ ತಗೊತೀರೋ ಇಲ್ವೋ ಸೆಕೆಂಡ್ರಿ, ಬಟ್ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ, ಖಂಡಿತವಾಗಿಯೂ ನಿಮ್ಗೆ ಇಷ್ಟ ಆಗುತ್ತೆ. ಅಡ್ಮಿಷನ್ಸ್ ಓಪನ್ ಆಗಿದೆ, ಸೊ ಫೀಸ್ ಕೂಡ ತುಂಬಾ ರೀಸನೇಬಲ್ ಆಗಿದೆ. ಸೊ ಒಂದ್ಸತಿ ವಿಸಿಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಅಡ್ಮಿಷನ್ಸ್ನ ತಗೊಳ್ಳಿ, ಯಾಕಂದರೆ ಲಿಮಿಟೆಡ್ ಸೀಟ್ಸ್ ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕೂಡ ಹೋಯಿತು. ಸಖತ್ತಾಗಿ ಮಕ್ಕಳ ಜೊತೆ ಎಂಜಾಯ್ ಮಾಡಿದ್ವಿ, ಕೇಕ್ ಕಟ್ ಮಾಡಿದ್ವಿ, ತುಂಬಾ ಇಷ್ಟ ಆಯಿತು. ಪ್ರತಿಯೊಂದು ಸ್ಟೂಡೆಂಟ್ ಕೂಡ ತುಂಬ ಅಟ್ಯಾಚ್ಡ್ ಆಗಿದ್ದಾರೆ. Even each and one student ಕೂಡ ಒಂದೊಂದು ಇದರಲ್ಲಿ ಒಬ್ಬೊಬ್ರು ತುಂಬಾನೇ ಇದಾಗಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ ಕೂಡ ನನ್ನ ಕ್ಲಾಸಲ್ಲಿ 37 ಸ್ಟೂಡೆಂಟ್ಸ್ ಇದ್ದಾರೆ. 37 ಸ್ಟೂಡೆಂಟ್ಸ್ ಕೂಡ ನನಗೆ ತುಂಬಾನೇ ಹತ್ರ, ತುಂಬಾನೇ ಕ್ಲೋಸ್. ಪಾರ್ಶಾಲಿಟಿ ಏನೂ ಇಲ್ಲ, ಎಲ್ಲರೂ ತುಂಬ ಇಷ್ಟ. ಸೊ ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತುಂಬಾನೇ ಬೇಜಾರಾಗುತ್ತೆ. ಎಷ್ಟಿದ್ರು ಅವ್ರು UKGಯಲ್ಲಿ ಇರ್ತಾರೆ, ನಮ್ಗೆ ಹೋಗ್ಲಿಕ್ಕೆ ಆಗಲ್ಲ. ಹೋಗಬಹುದು, ಬಟ್ ಏನಂದ್ರೆ ನಮ್ಮ ಕೆಲಸದಲ್ಲಿ ನಾವೇ ಬ್ಯುಸಿ ಆಗ್ಬಿಡ್ತೀವಿ. ಸೊ ಹಾಗಾಗಿ ಹಾಗಂತ ಬಿಡಲ್ಲ, ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. So thank you so much. ಮತ್ತೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please subscribe my YouTube channel. Thank you for watching.